ಅಯೋಧ್ಯೆಯಲ್ಲಿ ಭವ್ಯವಾದ ಪ್ರಭು ಶ್ರೀರಾಮನ ಮಂದಿರವು ಇದೇ ಜನವರಿ ಇಪ್ಪತ್ತೆರಡರಂದು ಅದ್ದೂರಿಯಾಗಿ ಲೋಕಾರ್ಪಣೆಗೊಳ್ಳಲಿದೆ. ಈ ಪ್ರಯುಕ್ತ ಸಂಸ್ಕೃತ ಭಾರತಿ ದೇಶದೆಲ್ಲೆಡೆ ಅಖಂಡ ರಾಮಾಯಣ ಪಾರಾಯಣಂ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಸಂಸ್ಕೃತ ಭಾರತಿಯ ಮಂಗಳೂರು ವಿಭಾಗದ ಐದು ಜಿಲ್ಲೆಗಳಾದ ಮಂಗಳೂರು, ಉಡುಪಿ, ಕಾಸರಗೋಡು, ಪುತ್ತೂರು ಹಾಗೂ ಕೊಡಗು ಜಿಲ್ಲೆಯ ಕಾರ್ಯಕರ್ತರು ಈ ಪಾರಾಯಣದಲ್ಲಿ ಭಾಗವಹಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಮಂಗಳೂರು ಸಂಸ್ಕೃತ ಭಾರತಿ ವಿಭಾಗ ಸಂಯೋಜಕ ನಟೇಶ್ ಅವರು, ಪಾರಾಯಣದಲ್ಲಿ ಇಪ್ಪತ್ತ ನಾಲ್ಕು ಸಾವಿರ ಶ್ಲೋಕಗಳಿದ್ದು ಹತ್ತೊಂಬತ್ತರಿಂದ ಆರಂಭವಾಗಿ ಇಪ್ಪತ್ತೊಂದರವರೆಗೆ ನಿರಂತರವಾಗಿ ಈ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದ್ದಾರೆ. ನಿನ್ನೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್, ಅಖಿಲ ಭಾರತೀಯ ಸಂಘಟನೆಯ ದಿನೇಶ್ ಕಾಮತ್ ಹಾಗೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ನನ್ನ ಹೆಸರು ನಟೇಶ್ ಅಂತ ಹೇಳಿ, ಸಂಸ್ಕೃತ ಭಾರತಿ ಮಂಗಳೂರು ವಿಭಾಗ ಸಂಯೋಜಕ ಆಗಿ ನನ್ನ ಜವಾಬ್ದಾರಿ ಇದೆ. ಈ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ನಡೀಲಿಕ್ಕಿದೆ. ಸಾವಿರಾರು ವರ್ಷಗಳ ಪರಿಶ್ರಮದ ನಂತರ ಈಗ ಒಂದು ಅದ್ಭುತವಾದ ರಾಮ ಮಂದಿರದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ಪೂರ್ವಭಾವಿಯಾಗಿ ಸಂಸ್ಕೃತ ಭಾರತಿ ದೇಶದೆಲ್ಲೆಡೆ ಶ್ರೀ ರಾಮಾಯಣದ ಸಂ ಪಾರಾಯಣವನ್ನು ಹಮ್ಮಿಕೊಂಡಿದೆ. ಅದರಲ್ಲಿ ಮಂಗಳೂರು ವಿಭಾಗ, ಸಂಸ್ಕೃತ ಭಾರತಿಯ ಮಂಗಳೂರು ವಿಭಾಗ, ಈ ವಿಭಾಗದಲ್ಲಿ ಐದು ಜಿಲ್ಲೆಗಳು ಒಳಗೊಂಡಿರ್ತದೆ. ಮಂಗಳೂರು, ಉಡುಪಿ, ಕಾಸರಗೋಡು, ಪುತ್ತೂರು ಹಾಗೂ ಕೊಡಗು. ಈ ಐದು ಜಿಲ್ಲೆಗಳ ಸಂಸ್ಕೃತ ಭಾರತೀಯ ಕಾರ್ಯಕರ್ತರು ಹಾಗೂ ಅನೇಕ ಹಿತೈಷಿಗಳು, ಸಂಸ್ಕೃತ ಅಭಿಮಾನಿಗಳು ಇದನ್ನ ಈ ಪಾರಾಯಣದಲ್ಲಿ ಒಳಗೊಂಡಿದ್ದಾರೆ. ಅಖಂಡ ರಾಮಾಯಣ ಪಾರಾಯಣ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪದಿಂದ ನಾವು ಈ ಪಾರಾಯಣವನ್ನು ಆರಂಭ ಮಾಡಿದ್ದೇವೆ. ಈ ರಾಮಾಯಣದಲ್ಲಿ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿದೆ. ಆ ಈ ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ನಿರಂತರವಾಗಿ, ಅಂದರೆ ಹತ್ತೊಂಬತ್ತನೇ ತಾರೀಕು ಮೂರು ಗಂಟೆಗೆ ಆರಂಭವಾದಂತಹ ಪಾರಾಯಣ ಸತ್ರ ಇಪ್ಪತ್ತ ಒಂದನೇ ತಾರೀಕು ನಾ ಐದು ಗಂಟೆಯವರೆಗೆ ನಿರಂತರವಾಗಿ ನಡೀಲಿಕ್ಕಿದೆ. ಹಗಲು ರಾತ್ರಿ ಇದರ ಅಹರ್ನಿಶಿ ಪಾರಾಯಣ ಇದೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಇಪ್ಪತ್ನಾಲ್ಕು ತಂಡಗಳಿಗೆ ವಹಿಸಿದ್ದೇವೆ. ಆ ಇಪ್ಪತ್ನಾಲ್ಕು ಪ್ರತಿ ತಂಡದಲ್ಲಿ ಇಪ್ಪತ್ತಕ್ಕಿಂತಲೂ ಹೆಚ್ಚು ಜನ ಭಾಗವಹಿಸ್ತಾರೆ. ಅಂತಹ ಒಂದು ತಂಡಗಳಲ್ಲಿ ಪ್ರತಿ ಎರಡೆರಡು ಗಂಟೆಗೆ ಒಂದೊಂದು ತಂಡ ತಮ್ಮ ಅವಧಿಯ ಪಾರಾಯಣವನ್ನು ಮಾಡ್ತದೆ. ಈ ರೀತಿಯಾಗಿ ಇದು ನಿರಂತರವಾಗಿ ನಡೀತಾ ಇದೆ. ಈಗ ಇವತ್ತು ಎರಡನೇ ದಿನ, ನಿನ್ನೆಯ ರಾತ್ರಿ ಸಂಪೂರ್ಣವಾಗಿ ನಡೆದು ಈಗ ಇದು ನಿರಂತರವಾಗಿ ಚಲನೆಯಲ್ಲಿದೆ. ಐನೂರಕ್ಕಿಂತಲೂ ಹೆಚ್ಚು ಜನ ಪಾರಾಯಣಕರ್ತರು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಿನ್ನೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಆ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರು ಕೂಡ ಇದರಲ್ಲಿ ಉಪಸ್ಥಿತರಿದ್ದರು. ಸಂಸ್ಕೃತ ಭಾರತೀಯ ಅಖಿಲ ಭಾರತ ಸಂಘಟನಾ ಮಂತ್ರಿ ದಿನೇಶ್ ಕಾಮತ್ ಅವರು ಉಪಸ್ಥಿತರಿದ್ದರು. ಅಖಿಲ ಭಾರತೀಯ ಪ್ರಶಿಕ್ಷಣ ಪ್ರಮುಖ ವಿಶ್ವಾಸ್ ಅವರು ಪ್ರಸ್ತಾವನೆಯನ್ನು ಮಾಡಿದರು. ಆ ಈ ರೀತಿಯಲ್ಲಿ ನಿನ್ನಿನ ಕಾರ್ಯಕ್ರಮದಲ್ಲಿ ಒಂದು ಎಂಟುನೂರಕ್ಕಿಂತ ಹೆಚ್ಚು ಜನ ಭಕ್ತಾದಿಗಳು ಕೂಡ ಇಲ್ಲಿ ಆಗಮಿಸಿದ್ರು. ಈ ಒಂದು ಕಾರ್ಯಕ್ರಮ ಈಗ ನಿರಂತರವಾಗಿ ನಡೀತಾ ಇದೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನು ಇಪ್ಪತ್ನಾಲ್ಕು ತಂಡಗಳಲ್ಲಿ ನಾವು ಹೇಳ್ತಾ ಇದ್ದೇವೆ. ಒಂದು ರಾಮನಿಗೆ ಅರ್ಪಣೆಯಾಗಿ ಧನ, ಕನಕ, ಬೆಳ್ಳಿ ಮತ್ತು ಇನ್ನೇನೋ ತುಂಬ ಇದನ್ನು ಭಕ್ತಾದಿಗಳು ಸಮರ್ಪಿಸ್ತಾ ಇದ್ದಾರೆ. ನಾವು ಸಂಸ್ಕೃತ ಭಾರತಿಯವರು ಸಂಪೂರ್ಣ ರಾಮಾಯಣವನ್ನು ಪಾರಾಯಣ ಮಾಡಿ ನಮ್ಮ ಭಕ್ತಿಯನ್ನು ಈ ಮೂಲಕ ಶ್ರೀರಾಮನಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದು ಈ ಒಂದು ಕಾರ್ಯಕ್ರಮದ ಉದ್ದೇಶ. ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ಪ್ರತಿಯೊಬ್ಬ ಹಿಂದೂ ರಾಮಾಯಣನ ಜೀವನದಲ್ಲಿ ಒಮ್ಮೆ ಆದರೂ ಓದಬೇಕು ಮತ್ತು ಪ್ರತಿಯೊಬ್ಬರ ಹಿಂದುವಿನ ಮನೆಯಲ್ಲಿ ರಾಮಾಯಣ ಪುಸ್ತಕ ಇರಬೇಕು ಮತ್ತು ಮುಂದಿನ ಪೀಳಿಗೆಗೆ ಈ ಒಂದು ರಾಮನ ಒಂದು ವ್ಯಕ್ತಿತ್ವ ಪ್ರೇರಣೆಯಾಗಬೇಕು, ಅದರ ಜಾಗೃತಿ ಸಮಾಜದಲ್ಲಿ ಆಗಬೇಕು. ಇದು ಈ ಒಂದು ರಾಮಾಯಣದ ಅಖಂಡ ಪಾರಾಯಣದ ಉದ್ದೇಶ. ಈ ದೇಶದಲ್ಲಿ ರಾಮ ಮಂದಿರದ ಉದ್ಘಾಟನೆಯ ಪೂರ್ವದಲ್ಲಿ ಕೇವಲ ಮಂಗಳೂರಿನಲ್ಲಿ ಮಾತ್ರ ಈ ಥರ ಒಂದು ಅಖಂಡವಾದ ರಾಮಾಯಣ ಪಾರಾಯಣ ರಾಮನಿಗೆ ಸಲ್ತಾ ಇರೋದು ಒಂದು ಸಂಸ್ಕೃತ ಭಾರತೀಯ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಒಂದು ವಿಶೇಷ ಕಾರ್ಯಕ್ರಮ. ಅಭೂತವಾದ ಸ್ಪಂದನೆ ಸಮಾಜದಿಂದಲೂ ಸಿಕ್ಕಿದೆ. ಅನೇಕ ದಾನಿಗಳು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಎರಡು ತಿಂಗಳುಗಳಿಂದ ಐನೂರಕ್ಕಿಂತ ಹೆಚ್ಚು ಜನ ವಿವಿಧ ತಂಡಗಳಲ್ಲಿ ಐದು ಜಿಲ್ಲೆಗಳಲ್ಲಿ ನಿರಂತರವಾದ ಪಾರಾಯಣದ ಅಭ್ಯಾಸವನ್ನು ಕೂಡ ಮಾಡಿದ್ದಾರೆ. ಅದು ಇವತ್ತು ಶ್ರೀರಾಮನಿಗೆ ಸಮರ್ಪಣೆ ಆಗ್ತಾ ಇದೆ. ಇದು ನಮ್ಮ ಈ ಒಂದು ಕಾರ್ಯಕ್ರಮದ ಸ್ವರೂಪ ಈ ರೀತಿಯಾಗಿದೆ.
ಸ್ವಾಸ್ಥ್ಯ ನೇಚರ್ ಕ್ಯೂರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ಕೇಂದ್ರ, ಪುತ್ತೂರಿನ ಸುಸಜ್ಜಿತ ನೇಚರ್ ಕ್ಯೂರ್ ಸೆಂಟರ್ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಮೂಲಕ ಅನಾರೋಗ್ಯ ನಿವಾರಣೆ. ಗಂಟು ನೋವು, ಬೆನ್ನು ನೋವು, ಮಧುಮೇಹ, ಅಧಿಕ ರಕ್ತದೊತ್ತಡಕ್ಕೆ ಹೇಳಿ ಗುಡ್ ಬೈ. ಉಬ್ಬಸ ಹೇಗೆ ಇನ್ನಿತರ ಆರೋಗ್ಯ ಸಂಬಂಧಿ ಕಾಯಿಲೆಗೆ ಶೀಘ್ರ ಪರಿಹಾರ. ಎಂದೇ ಭೇಟಿ ನೀಡಿ ಸ್ವಾಸ್ಥ್ಯ ನೇಚರ್ ಕ್ಯೂರ್, ಹಿರಣ್ಯ ಕಾಂಪ್ಲೆಕ್ಸ್, ಬೊಳ್ವಾರು ಮುಖ್ಯ ರಸ್ತೆ, ಪುತ್ತೂರು. ಸಂಪರ್ಕಿಸಿ eight one nine seven six nine one five double seven.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.